ನಾಲ್ಕು ಸಾವಿರಕ್ಕಿಂತ ಅಧಿಕ ಸ್ಕ್ಯಾಂಡಲ್ಗಳಾಗಿದೆ ಈ ಸರ್ಕಾರ ಬಂದ ಮೇಲೆ. ಕಣ್ಮುಚ್ಕೊಂಡು ಕುಂತಿದ್ರ ಇವರು? ಕಣ್ಮುಚ್ಕೊಂಡು ಕುಂತಿದ್ರ ಇವರು? ಅದಕ್ಕಾಗಿ ನಾವು ನಾಳೆ ವಿಜೇಂದ್ರಣ್ಣವರ ನೇತೃತ್ವದಲ್ಲಿ ಜೆ ಡಿ ಎಸ್ ಕುಮಾರಣ್ಣನು ಬರ್ತಾರೆ ಪೂಜೆಗೆ, ಇದಕ್ಕೆ ಉದ್ಘಾಟನೆಗೆ. ಅಲ್ಲಿಂದ ಚಾಲನೆ ಕೊಟ್ಟು ನಮ್ಮ ಬಿಡದಿಯಿಂದ ಚಾಲನೆ ಕೊಟ್ಟು ಮೈಸೂರುವರೆಗೂ ಯಾತ್ರೆಗೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ಇವ್ರಿಗೆ ಶಕ್ತಿ ತುಂಬುವ. ಯಾಕೆಂದರೆ ಅದಕ್ಕೆ ಮೇನ್ ಅದು ಜಾಸ್ತಿ. ಯಾಕೆಂದ್ರೆ ನೋಡಿ, ನಾವು ಎರಡು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನಿಂದ ನಾವು ಹಗಲು ರಾತ್ರಿ ಎಲ್ಲ ದುಡಿದು ಅತಿ ಹೆಚ್ಚು ಬಹುಮತದಿಂದ ಕುಮಾರಣ್ಣನ ಗೆಲ್ಲಿಸಿ ಕಳಿಸಿದ್ದೀವಿ. ನಮ್ಮ ಪೂಜ್ಯ ನರೇಂದ್ರ ಮೋದಿಯವರ ಸಂಪುಟದಲ್ಲಿ ಅವರು ದೊಡ್ಡ ಒಂದು ಖಾತೆಯನ್ನು ಪಡೆದಿದ್ದಾರೆ. ಅದೇ ರೀತಿ ಮುಂದೆ ಬರುವಂಥ ದಿನಗಳಲ್ಲಿ ನಾವು J D S B J P ಒಂದಾಗಿ ಬಂದರೆ ನಮ್ಮದೇ ಸರ್ಕಾರ ಖಂಡಿತ ಬರುತ್ತೆ, ಯಾವ ಚಿಂತೆ ಇಲ್ಲ. ನಾವೇನಾದರೂ ಮೊದಲು ದೊಡ್ಡವರು ಆ ರೀತಿ ತೀರ್ಮಾನ ತಗೊಂಡಿದ್ರೆ ಈಗ ನಮ್ಮ ಸರ್ಕಾರನೇ ಇರ್ತಿತ್ತು, ಸ್ಕ್ಯಾಂಡಲ್ಲು ದೊಡ್ಡ ಪ್ರಾಬ್ಲಮ್ಸ್ ಬರ್ತಿರ್ಲಿಲ್ಲ. ಸಮಯ ಸಂದರ್ಭ ಅದಕ್ಕಾಗಿ ಹೋರಾಟವನ್ನು ಕೂಡ, ಯಾಕೆಂದ್ರೆ ನಾಳೆ ದಿನ ಈಗ ನಾವು ಹೋರಾಟ ಕೊಡಲಿಲ್ಲ ಅಂದರೆ ಖಾಲಿ ಮಾಡಿ ಇಟ್ಬಿಡ್ತಾರೆ. ಆವಾಗ ನಾವು ಟೇಕ್ ಓವರ್ ಮಾಡಿದಾಗ ನಮಗೆ ನಮ್ಮ ಕೈಗೆ ಏನು ಸಿಕ್ಕುತ್ತೆ? ಅದಕ್ಕೋಸ್ಕರ ದೊಡ್ಡ ಹೋರಾಟ ನಡೀತದೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ನಾಳೆ ಯಾರು ನಾಳೆಯಿಂದ ನಾವು ನಡೀತೀವಿ ದೇಶಕ್ಕಾಗಿ, ನಮ್ಮ ರಾಜ್ಯಕ್ಕಾಗಿ ಒಂದು ನಾವು ಒಂದು ಇದನ್ನು ಕೊಡಬೇಕು ಅಂದ್ರೂ ನಾಳೆಯಿಂದಲೇ ಬರ್ಬೋದು. ಅಲ್ಲ ಅಂತ ಹೇಳಿದ್ರೆ ನಮಗೆ ಆರನೇ ತಾರೀಕು ಆರನೇ ತಾರೀಕು ನಮ್ಮ ಮದ್ದೂರಿನಿಂದ, ನಮ್ಮ ಮಂಡ್ಯದಿಂದ ಚಾಲನೆ ಆಗುತ್ತೆ. ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ದಿವಸ ಒಂದೇ ದಿವಸ ಆದ್ರೂ ಇವಾಗ ದಿವಸ ಬೇಕಾದ್ರೆ ರೂಟೀನ್ ಮಾಡಿಕೊಂಡು ದಿವಸ ನಾವು ಹತ್ತು ಬಸ್ನಲ್ಲಿ ಹೋಗ್ತೀವ, ಒಂದು ಐವತ್ತು ಕಾರ್ ಹೋಗ್ತೀವ, ಅದನ್ನೆಲ್ಲ ಕುಂತ್ಕೊಂಡು ನಮ್ಮ ದಯಾನಂದ್ ಇದ್ದಾರೆ, ನಮ್ಮ ಪ್ರಕಾಶಣ್ಣ ಇದ್ದಾರೆ, ಅಧ್ಯಕ್ಷರಿದ್ದಾರೆ, ನಮ್ಮ ಎಲ್ಲ ಹಿರೀಕರಿದ್ದೀರಿ. ಯಾಕೆಂದ್ರೆ ನಾವು ವಾಸನ ಎಲ್ಲ ನಾಳೆಯಿಂದ ಅಲ್ಲೇ ಜೋಡಿಸ್ಕೊಳ್ತಾ ಇದ್ದೀವಿ. ನೀವು ಏನೇ ಇದ್ದಿದ್ರು ಫೋನ್ನಲ್ಲಿ ನಾವು ಸಂಪರ್ಕದಲ್ಲಿ ಇರ್ತೀವಿ. ಪ್ರತಿಯೊಂದು ಸೌಲಭ್ಯ ಇದೆ. ಮಂಡ್ಯ ಜಿಲ್ಲೆಗೆ ನನಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನೀನೇ ಸೀನಿಯರ್ ಆಗಿರೋದ್ರಿಂದ ನಮಗೆಲ್ಲ ಹಿರೀಕರೆಲ್ಲನೂ ಕಟ್ಕೊಂಡು ನಾವು ಅಲ್ಲಿ ಏನೇನು ಮಾಡಬೇಕು ಒಂದು ದೊಡ್ಡ ಮಟ್ಟದಲ್ಲಿ ನೆಕ್ಸ್ಟು ಕಾಂಗ್ರೆಸ್ಸು ಮನೆಗೆ ಸೇರ್ಕೋಬೇಕು, ನೆಕ್ಸ್ಟು ಕಾಂಗ್ರೆಸ್ಸು ಮನೆಗೆ ಸೇರ್ಕೋಬೇಕು. J D S B J P ನಮ್ಮ ಮಂಡ್ಯದಲ್ಲಿ ಏಳು ಏಳು ಸೀಟನ್ನ ಗೆಲ್ಲುವಂಥ ಶಕ್ತಿ ಖಂಡಿತ ಬರುತ್ತೆ. ಯಾಕೆಂತ ಹೇಳಿದ್ರೆ ನಮ್ಮ ಜಿಲ್ಲೆಯಲ್ಲೇ ಹೋರಾಟ ದೊಡ್ಡ ಮಟ್ಟದಲ್ಲಿ ಹೋರಾಟ ಆಗುತ್ತೆ. ದೊಡ್ಡ ಮಟ್ಟದಲ್ಲಿ ಬಿ ಜೆ ಪಿ ಏನು ಅಂತ ಹೇಳ್ತಾ ಇದ್ರು. ನಾವು ಬಿ ಜೆ ಪಿಯವರು J D S B J P ಬೆಳೆದಿದೆ ಮಂಡ್ಯ ಜಿಲ್ಲೆಯಲ್ಲಿ. ನನ್ನನ್ನು ಫಸ್ಟ್ ಬೆಳೆಸಿದ್ರಿ ನೀವು ತಾಲೂಕಿನಲ್ಲಿ, ಜಿಲ್ಲೆಯಲ್ಲಿ ಐದು ಸಾವಿರ ಹತ್ತು ಸಾವಿರ ಓಟ್ ಇದ್ದಿದ್ದು ಐವತ್ತು ಸಾವಿರ ಮಟ್ಟಕ್ಕೆ ಹೋಗಿದೆ. ಇವತ್ತು ಎಂ ಪಿ ಎಲೆಕ್ಷನ್ ಟೈಮ್ನಲ್ಲಿ ತಾವು ನೋಡಿದಿರಿ, ಬಿ ಜೆ ಪಿಗೆ ನರೇಂದ್ರ ಮೋದಿ ಇರ್ಬೋದು, ಅಮಿತ್ ಶಾ ಇರ್ಬೋದು, ಹಿರಿಯರಾಗಿ ಯಡಿಯೂರಪ್ಪರ ಶಕ್ತಿಯಿಂದ ಲಾಸ್ಟ್ ಟೈಮ್ ಮೂರುವರೆ ಲಕ್ಷ ಓಟ್ ಬಂದಿತ್ತು. ಈಗ ನಾವು ದಾರಿ ಎರೆದಿದ್ದೀವಿ. ಕುಮಾರಣ್ಣನು ನಮ್ಮ ಜಿಲ್ಲೆಗೆ ಹೆಚ್ಚಿನ ರೀತಿ ಸಹಕಾರವನ್ನು ಕೊಡ್ತೀನಿ ಅಂತೇಳಿ ಒಪ್ಕೊಂಡಿದ್ದಾರೆ. ಅತಿ ಹೆಚ್ಚು ಬಹುಮತದಿಂದ ಅವರನ್ನು ನಾವು ಗೆಲ್ಸ್ ಕಳಿಸಿದ್ವಿ. ಅವರು ಸಹ ಜೋಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಸ್ಟಾರ್ಟಿಂಗಲ್ಲಿ ಚಿಕ್ಕ ಪುಟ್ಟ ಗೊಂದಲಗಳು ಇರ್ತವೆ, ಎಲ್ಲ ಮನೇಲಿ ಇರ್ತಾರೆ.
ಎಲ್ಲ ಕುಟುಂಬದಲ್ಲಿ ಇರ್ತವೆ. ಅದೆಲ್ಲಾನು ಹಿರೀಕರು ಸರಿಪಡಿಸಿದ್ದಾರೆ. ನಮ್ಗೆ ಒಂದು ದೊಡ್ಡ ನೆಕ್ಸ್ಟ್ ಬಲ ಬರುತ್ತೆ, ನಮ್ದೇ ಸರ್ಕಾರ ಆಗುತ್ತೆ, ಇದು ಚಿಂತೆ ಬೇಡ. ಅದಕ್ಕಾಗಿ ನಾವು ಹೋರಾಟವನ್ನು ಕೊಡೋಣ. ಸರ್ಕಾರ ತಪ್ಪು ಮಾಡಿದ್ರೆ, ಸರ್ಕಾರ ಯಾವ ತಿರೋದು ಲೂಟಿ ಮಾಡಿದ್ರೆ, ಯಾರ್ಯಾರು ಲೂಟಿ ಮಾಡಿದರೆ ಅವ್ರ ಮನೆಗೆ ಕಳಿಸ್ಲಿ, ಸರ್ಕಾರ ನಡೆಸ್ಲಿ, ನಮ್ಗೇನು ಅಭ್ಯಂತರ ಇಲ್ಲ. ಚುನಾವಣೆಗೆ ಕಳ್ತನ ಮಾಡ್ತೀನಿ ಅಂತ ಹೇಳಿದ್ರೆ ಯಾರಪ್ಪನ ಮನೆ ದುಡ್ಡು ಸರ್? ಯಾರಪ್ಪನ ಮನೆ ದುಡ್ಡು? ಶಕ್ತಿ ಇದ್ರೆ ಮಾಡ್ಬೇಕು, ಕೈ ಮುಕ್ಕೊಂಡು ಹೋಗ್ಬೇಕು. ನೀವು ಅದ್ ಕೊಡ್ತೀವಿ, ಇದ್ ಕೊಡ್ತೀವಿ, ಇದ್ ಕೊಡ್ತೀವಿ ಅಂತೇಳಿ ನಮ್ಮ ಕರ್ನಾಟಕದ ಹಣನ ತೆಗೆದು ನೀವು ಆಂಧ್ರಕ್ಕೆ ಹಾಕ್ತಿರಲ್ಲ, ಸರಿನಾ? ಅದಕ್ಕೆಲ್ಲ ದೊಡ್ಡದಾಗಿ ನ್ಯಾಯ ಕೇಳೋದಕ್ಕೆ ಹಿರಿಕರೆಲ್ಲ ಒಂದಾಗಿ ಇದು ನಮ್ಮ ರಾಜ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ವಿಜೇಂದ್ರ ಅವರು, ಯಾಕೆಂದ್ರೆ ನಮ್ಮ ಜನ್ಮಭೂಮಿಯಲ್ಲಿ ಜನ್ಮ ಪಡೆದವರು ಯಡಿಯೂರಪ್ಪ ಅವರು, ನಮ್ಮ ಕೆ ಆರ್ ಪೇಟೆಯಲ್ಲಿ ನಮ್ಮ ತಾಲೂಕಿನಲ್ಲಿ ಜನ್ಮವನ್ನು ಪಡೆದು ವಿದ್ಯಾಭ್ಯಾಸವನ್ನು ಪಡೆದು ಹೋಗಿ ಶಿವಮೊಗ್ಗದಲ್ಲಿ ಜೀರೋ ಇದ್ದಂಥ ಬಿಜೆಪಿನ ಇಡೀ ಕರ್ನಾಟಕದಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿಗಳಾಗಿ ನಾಲ್ಕು ಸಾರಿ ಸರ್ಕಾರವನ್ನು ತಂದಿದ್ದಾರೆ. ಅವರ ಆಶೀರ್ವಾದ ನಮ್ಮ ಜೊತೆ ಇದೆ. ನನಗೆ ಉತ್ತಮ ಸ್ಥಾನ ತಾವೆಲ್ಲ ಗೆಲ್ಲಿಸ್ಕೊಟ್ರಿ, ನನಗೆ ಮಂತ್ರಿಯನ್ನ ಮಾಡಿದ್ರು ಯಡಿಯೂರಪ್ಪ ಅವರು. ನಮ್ಮ ವಾಸಣ್ಣವ್ರಿಗೆ ಮೂಡ ಅಧ್ಯಕ್ಷರು ಮಾಡಿದ್ರು. ಒಂದೇ ಒಂದು ಕಿಚ್ಚಷ್ಟ ಒಂದು ಹುಲ್ಕಡ್ಡಿ ಹೊತ್ತು ಏನಾದ್ರು ತಪ್ಪು ಮಾಡವ್ರ ನಮ್ಮ ವಾಸಣ್ಣವರು? ಕೇಳಿ ಓಪನ್ ಮಾಡ್ಲಿ. ಇವ್ರ ಕೈಗೆ ಸರ್ಕಾರ, ಇವರು ಮೂಡ ಅಧ್ಯಕ್ಷರಾಗಿದ್ರು ಜಿಲ್ಲೆಗೆ. ನಮ್ಗೆ ಒಂದು ಕಲ್ಚರ್ ಇದೆ ನಮ್ಮ ಪಕ್ಷದಲ್ಲಿ, ಕಲ್ಚರ್ ಇದೆ, ಪಕ್ಷ ಬೆಳೆಸ್ಬೇಕು ಮತ್ತೆ ದುಡಿಬೇಕು ಅನ್ನೋದು.
ಹಲೋ ಮೇಡಮ್, ನಾಲ್ಕು ಗಂಟೆ ತಗೊಂಡು ಒಂದು ನಿಮಿಷ
ಯಾರ ಕೈಗೂ ಅಧಿಕಾರ ಕೊಟ್ಬಿಟ್ರು ಲೂಟಿ ಲೂಟಿ ಮಾಡ್ಕೊಂಡು ನನಗೆ ಗೊತ್ತಿಲ್ಲ ಅನ್ನೋದು ತಪ್ಪು ಸರ್ಕಾರಕ್ಕೆ.
ನಿನ್ನ ಹೆಸರು
ಇದಕ್ಕೆ ಅವರು ನಮಗೆ ಇದು ಸರ್ಕಾರ ನಮ್ಮ ಲೂಟಿ ಮಾಡ್ತಾ ಇರೋದಕ್ಕೆ ನಾವು ಒಂದು ಕಡಿವಾಣ ಆಗೋದಕ್ಕೆ, ಭಯವನ್ನು ಹುಟ್ಟಿಸೋದಕ್ಕೆ ಖಂಡಿತ ನಾವೊಂದು ಪದಯಾತ್ರೆಯನ್ನು ಮಾಡೋಣ, ನಮ್ಮ ಹಕ್ಕನ್ನ ಕೇಳ್ಕೊಳ್ಳೋಣ, ಹಕ್ಕನ್ನ ಕೇಳ್ಕೊಳ್ಳೋಣ ಅಂತೇಳಿ ದೊಡ್ಡ ಮಟ್ಟದಲ್ಲಿ ನೀವೆಲ್ಲ ಒಂದು ಸಿಸ್ಟಮ್ ದಯಾನಂದಿದ್ದ ದಯಾ ನೀವು ಎಲ್ಲ ಕುಂತ್ಕೊಂಡು ದಿವಸ ಎಷ್ಟು ಕಾರ್ ಹೋಗೋದು, ದಿವಸ ಎಷ್ಟು ಜನ ಅಲ್ಲಿ ಹೋಗ್ತಾರೆ, ಎಲ್ಲಿ ಭಾಗವಹಿಸ್ತಾರೆ, ಅವ್ರಿಗೆ ಉಳ್ಕೊಳ್ಳೋಕೆ ಜಾಗ ಇರಲಿ, ಅವ್ರಿಗೆ ಸ್ನಾನ ಮಾಡೋಕ್ಕೆ ಜಾಗ ಇರಲಿ, ಊಟ ತಿಂಡಿಗೆ ಜಾಗ ಇರಲಿ, ಎಲ್ಲ ರೆಡಿ ಆಗ್ತಾ ಇದೆ.
ಏನು ಗಂಜಿಗೆರೆ. ನಿಮಿಷ ಹಂಗೆ.
ಎಲ್ಲ ಮಂಡ್ಯದಲ್ಲಂತೂ ನಾವೇ ರೆಡಿ ಮಾಡ್ತಾ ಇದ್ದೀವಿ. ಆ ತಾವುಗಳು ಬಂದು ವಾಕಿಂಗ್ ಮಾಡೋರಲ್ಲ, ಜೊತೆಲಿ ಹೋಗೋರು ಹೋಗ್ಬೋದು, ಇಲ್ಲ ಪುನಃ ಮನೆಗೆ ಬಂದು ಪುನಃ ಬರೋರು ಬರ್ಬೋದು. ಆ ರೀತಿ ಹೆಚ್ಚಿನ ಸಂಖ್ಯೆ ಮಾತ್ರ ನಾವು ಶ್ರೀರಂಗ, ಯಾಕೆಂದ್ರೆ ಪ ಇದಕ್ಕೆ ಮಂಡ್ಯಕ್ಕೆ ಅತಿ ಹೆಚ್ಚಿನ ಸಂಖ್ಯೆ ಎಲ್ಲ ತಾಲೂಕು ಬರ್ತಾ ಇದೆ. ನಾವು ಶ್ರೀರಂಗಪಟ್ಟಣದಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ಹೋಗಿ ವಿಜಯಣ್ಣ ಅವ್ರಿಗೆ ಕೆ ಆರ್ ಪೇಟೆ ಜನ್ಮಭೂಮಿಯ ಮೊಮ್ಮಗ ನೀನು, ನಿನ್ನ ಜೊತೆ ನಾವು ಇದ್ದೀವಿ ಅಂತ ತೋರ್ಕೋಬೇಕು. ನಾವೆಲ್ಲ ಇದ್ದೀವಿ. ನಿಮ್ಮ ತಂದೆ ನಮ್ಮ ಜನರಿಗೆ ಇದನ್ನು ಕೊಟ್ಟವರು ಸಾವಿರದ ಎಂಟುನೂರು ಕೋಟಿಗಿಂತ ಅಧಿಕ ಹಣವನ್ನು ಕೊಟ್ಟಿದ್ದಾರೆ. ಅದು ಎಲ್ಲರ ಕಣ್ಗೂ ಈಗ ಗೊತ್ತಾಗ್ತಾ ಇದೆ. ಅವಾಗ ನಾವು ಎಷ್ಟು ಹೇಳೋಕೋದ್ರು ಬುಕ್ ಕೊಟ್ಟರು ಗೊತ್ತಾಗ್ತಾ ಇರಲಿಲ್ಲ. ಈಗ ಪ್ರತಿಯೊಬ್ಬರಿಗೂ ಗೊತ್ತಾಗ್ತದೆ, ಕಾಂಗ್ರೆಸ್ ಸರ್ಕಾರ ಹತ್ತು ರೂಪಾಯಿ ಕೊಡಕ್ಕೆ ಇವ್ರಿಗೆ ಶಕ್ತಿ ಇಲ್ಲ, ಬಂದಿರುವಂತ ಅಮೌಂಟ್ ಎಲ್ಲ ಬಿಜೆಪಿ ಸರ್ಕಾರದ್ದೇ.
ನಾರಾಯಣಗೌಡ ತಂದಿದ್ದೆ, ಯಡಿಯೂರಪ್ಪ ಕೊಟ್ಟಿದ್ದೆ ಅಂತ ಎಲ್ಲರಿಗೂ ಗೊತ್ತಿತ್ತು. ಅದಕ್ಕೆ ನಾವೇನ್ ಮಾಡ್ಬೇಕು? ಅವ್ರ ಋಣ ತೀರಿಸ್ಬೇಕು ಅಂದ್ರೆ ಅವ್ರ ಮಗನಿಗೆ ನಾವು ಶಕ್ತಿ ತುಂಬಿದ್ರೆ ಯಡಿಯೂರಪ್ಪನ ಋಣ ತೀರಿಸ್ದಂಗೆ ನಾವು, ಇಲ್ವಾ ಸರ್? ಪುನಃ ಅಧಿಕಾರಕ್ಕೆ ಬರುತ್ತಾರೆ ಅವ್ರಿಗೆ ಕುಮಾರ ಅಲ್ಲ, ಅವ್ರಿಗೆ ವಿಜಯಣ್ಣಂಗೆ ಒಳ್ಳೆ ಒಂದು ದಿನ ಬರುತ್ತೆ. ಆ ಶಕ್ತಿ ಯಡಿಯೂರಪ್ಪನಿಗೆ ಜನ್ಮಭೂಮಿ ನಾಲ್ಕು ಸಾರಿ ಮುಖ್ಯಮಂತ್ರಿ ಆಗುವಂತ ಆಶೀರ್ವಾದವನ್ನು ಮಾಡಿದ್ದಾರೆ ಭಗವಂತ. ಆ ಮೂಲೆಯಿಂದ ಹಿಡಿದು ಇವ್ರಿಗೂ ಒಳ್ಳೇದಾಗುತ್ತೆ, ನಮ್ಮ ತಾಲೂಕಿಗೆ ನಮ್ಮ ಜಿಲ್ಲೆಗೆ ಒಳ್ಳೆ ಶಕ್ತಿ ಬರ್ತದೆ ಮುಂದಿನ ದಿನಗಳಲ್ಲಿ. ಒಂದೇ ದಿನ ಮಗು ಹುಟ್ಟಿದ ತಕ್ಷಣ ಓಡಾಡಲ್ಲ. ಮಗುವನ್ನ ನಾವು ಬೆಳೆಸಿ ಪ್ರೀತಿಯಿಂದ ಮುದ್ದಾಡಿ ಎತ್ತಾಡಿದ್ರೆ ಆ ಮಗು ನಮ್ಗೆ ನಾಳೆ ದಿನ ದುಡಿಯೋದು. ಅದಕ್ಕೆ ವಿಜಯಣ್ಣವ್ರನ್ನ ಬೆಳೆಸುವಂತ ಕೆಲಸನ, ವಿಜಯಣ್ಣಗೆ ಶಕ್ತಿ ತುಂಬುವಂಥದ್ದು ಮಾಡೋ ಕೆಲಸಗಳನ್ನ ನಾವೆಲ್ಲ ಸೇರಿ ಮಾಡೋಣ ಅಂತೇಳಿ ವಿಶ್ವಾಸ ವಹಿಸಿ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ. ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದಗಳು. ಈಗ ನಮ್ಮ
ಗಣೇಶಣ್ಣ, ಈಗ ಬಸ್ಗಳು ಕೊಡ್ತೀವಿ ಅಂತಂದವ್ರೆ. ಆಸಕ್ತರು ಅಧ್ಯಕ್ಷರಿಗೆ ಮತ್ತು ಬಸ್ಸೊಂದು ಏನೋ ವ್ಯವಸ್ಥೆ ಮಾಡಿದ್ರೆ ಸರ್, ಈಗ ಬಸ್ಸೊಂದು ವ್ಯವಸ್ಥೆ.
ಬಸ್ಸು ಎಷ್ಟು ಬಸ್ ಬೇಕು ನಿಮ್ಗೆ? ಮೂರ್ ದಿನ ಇಲ್ಲ ಒಂದೇ ದಿನ. ಅದಕ್ಕೆ ಕಾರ್ಗಳಲ್ಲಿ ಎಲ್ಲ ಅವ್ರವ್ರಿಗೆ ಇದನ್ನ ಮಾಡಿ ಅದು ಕಾರ್ಗಳು ಬರ್ತಾರೆ. ದೊಡ್ಡ ಮಟ್ಟದಲ್ಲಿ ಶ್ರೀರಂಗಪಟ್ಟಣ ಮಂಡ್ಯಕ್ಕೆ ಜಾಯ್ನ್ ಆಗ್ಬೇಕಾಗ್ತದೆ. ಅದು ಕುತ್ಕೊಂಡು ತೀರ್ಮಾನ ಬಿಡಿ. ನಿಮ್ ಸೌಲಭ್ಯಗಳನ್ನು ನೋಡ್ಕೊಳ್ಳಿ. ಎಲ್ಲರಿಗೂ ವೆಲ್ ವಿಶರ್ಸ್ ಆಗ್ಬೇಕು. ಸುಮ್ಮನೆ ಹಿಡ್ಕೊಂಡು ಹೋಗೋದು, ಬಸ್ನಲ್ಲಿ ಇಳ್ಬಿಟ್ಟು ಬರೋರು ಆಗ್ಬಾರ್ದು, ಇಲ್ವಣ? ಇದು ಹೋರಾಟ ನಮ್ಮ ಕರ್ನಾಟಕ.
ಈಗ ಈಗ ಅಕ್ಕ.
ಮೂಡ ಹಗರಣದಲ್ಲಿ ಸುಮಾರು ನೂರಾರು ಕೋಟಿ ಹಗರಣ ಮಾಡಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ
ನಾಲ್ಕು ಸಾವಿರ ಕೋಟಿ.
ನಾಲ್ಕು ಸಾವಿರ ಕೋಟಿ ಹಗರಣ ಭ್ರಷ್ಟಾಚಾರ ಮಾಡಿರುವ ಕಾಂಗ್ರೆಸ್ ಪಕ್ಷದ ವಿರುದ್ಧ ಇವತ್ತು ನಾಳೆಯಿಂದ ನಮ್ಮ ರಾಜ್ಯಾಧ್ಯಕ್ಷರ ವಿಜ ಬಿ ವೈ ವಿಜೇಂದ್ರರವರ ನೇತೃತ್ವದಲ್ಲಿ ಇಡೀ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಮುಖಂಡರು ಸೇರಿ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ. ಆ ದೃಷ್ಟಿಯಿಂದ ಆ ವಿಚಾರವಾಗಿ ನಮ್ಮ ಮಾಜಿ ಸಚಿವರಾದ ಕೆ ಸಿ ನಾರಾಯಣಗೌಡರು ಈಗ ಆ ವಿಚಾರದಲ್ಲಿ ಮಾತಾಡ್ತಾರೆ, ಮಾತಾಡಬೇಕು ಅಂತ ಕೇಳ್ಕೊತೀನಿ. ಪಕ್ಷದ ದುರಾಡಳಿತದ ಮೂಡ ಹಗರಣದ ವಿಚಾರವಾಗಿ ಪಾದಯಾತ್ರೆಯನ್ನು ಇಟ್ಕೊಂಡಿರುವುದರಿಂದ ಇವತ್ತು ನಮ್ಮ ಕೆ ಸಿ ನಾ ಮಾಜಿ ಸಚಿವರಾದ ಕೆ ಸಿ ನಾರಾಯಣಗೌಡರ ನೇತೃತ್ವದಲ್ಲಿ ಒಂದು ಪೂರ್ವ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈಗ ಈ ಸಭೆಗೆ ನಮ್ಮ ಸಚಿವರಾದ ಕೆ ಸಿ ನಾರಾಯಣಗೌಡರು ಆಗಮಿಸಿದರೆ ಅವರಿಗೆ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಟಿ ನಾಗರಾಜ್ ಅವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಮಂಡ್ಯ ಜಿಲ್ಲಾ ಮೂಡಾ ಅಧ್ಯಕ್ಷರಾದ ಕೆ ಶ್ರೀನಿವಾಸ್ ಅವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಕೃಷ್ಣರಾಜಪೇಟೆ ತಾಲೂಕಿನ ಪುರಸಭೆ ಪುರಸಭೆ ಸದಸ್ಯರು ಹಾಗೂ ಹಿರಿಯ ಮುಖಂಡರಾದ ನಮ್ಮ ಸಂತೋಷನವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಹಾಗೂ ನಮ್ಮ ಎಸ್ ಟಿ ಮೋರ್ಚಾದ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ನಮ್ಮ ಜಗದೀಶ್ ಅವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೇನೆ.
ಹಾಗೂ ನಮ್ಮ ನೂತನ ಎಸ್ ಟಿ ಬರೋಣ ಮಹೇಶ ನಮಗೆ ಎಸ್ ಟಿ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ನಮ್ಮ ಚೇತನೊಂದು ಹಾಗೂ ನಮ್ಮ ಮಂಡ್ಯ ಜಿಲ್ಲೆ ಹಾಪ್ಕಾಮ್ಸ್ ಅಧ್ಯಕ್ಷರಾದ ತಮ್ಮಣ್ಣವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೀನಿ.
ಎಪ್ಪತ್ತೇನಾಗಿದೆ ಮಾಡಿ.
ಕೂತ್ಕೊಳ್ಳಿ ಸರ್. ಹಾಗೂ ನಮ್ಮ ನಮ್ಮ ಮಹಿಳಾಧ್ಯಕ್ಷ ಕೂತ್ಕೊಳ್ಳಿ ಚೇರ್. ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮಹಿಳಾ ಅಧ್ಯಕ್ಷರು ಆಗಮಿಸಿದರೆ, ವಿಜಯಲಕ್ಷ್ಮಿ ಅವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಕೋರ್ತೀನಿ.
ಎಸ್ ಬೇಡ ಬೇಡ ಬೇಡ, ಅಷ್ಟೀಮ್ ಹದಿನೈದು ಗಣೇಶ ಹದಿನೈದು ಮಾಡಿಬಿಡು ಪೂರ್ತಿ ಎಲ್ಲನೂ.
ಹಾಗೂ ನಮ್ಮ ಪುರಸಭೆ ಸದಸ್ಯರಾದ ಪ್ರಮೋದಣ್ಣ ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಗರ ಘಟಕ ಅಧ್ಯಕ್ಷರಾದ ಚಂದ್ರಕಲಾ ಮೇಡಮ್ ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ನಗರ ಘಟಕ ಇನ್ನೊಬ್ಬರು ನಮ್ಮ ಸ್ನೇಹಿತರಾದ ನಗರ ಘಟಕ ಅಧ್ಯಕ್ಷರಾದ ಮಂಜಣ್ಣವರು ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೀನಿ.
ಅದ್ರಿಂದ ಅದಕ್ಕೂ ಅದಕ್ಕೂ ಐದು ಅದೈದು ಹತ್ತು.
ಹಾಗೂ ಮಾಧ್ಯಮ ಪ್ರಮುಖದ ಪ್ರಮುಖರಾದ ನೀರ್ಕಟ್ಟಣ ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೀನಿ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮೋರ್ಚಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಂಡಲದ ಪದಾಧಿ ಪದಾಧಿಕಾರಿಗಳು, ಸೇರಿರ್ತಕ್ಕಂಥ ಮುಖಂಡರಿಗೂ ಧನ್ಯವಾದ ಸ್ವಾಗತವನ್ನು ಬಯಸ್ತೀನಿ. ಈಗ ಹಾಗೂ ನಮ್ಮ ಪುರಸಭಾ ಸದಸ್ಯರಾದ ದಿನೇಶ್ ಆಗಮಿಸಿದರೆ ಅವರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ನಮ್ಮ ಮಂಡ್ಯ ಜಿಲ್ಲಾ ನೇಕಾರ ನೇಕಾರ ಸಂಘ ನೇಕಾರರ ಪ್ರಕೋಷ್ಠದ ಸಂಚಾಲಕರಾದ ಬಿಗ್ ಬಾಸ್ ಮೋಹನ ಮೋಹನವರು ಆಗಮಿಸಿದ್ದಾರೆ, ಅವರಿಗೂ ಸ್ವಾಗತವನ್ನು ಬಯಸ್ತೀನಿ. ಹಾಗೂ ಈ ಸೇರಿರ್ತಕ್ಕಂಥ ಎಲ್ಲರಿಗೂ ಸ್ವಾಗತವನ್ನು ಬಯಸ್ತೀನಿ. ಈಗ ಈ ಸಭೆಯನ್ನು ಉದ್ದೇಶಿಸಿ.